ನಮಸ್ತೆ ವೀಕ್ಷಕರೇ, Chandana ಅನಂತಕೃಷ್ಣ ಅಂದರೆ ಚಿನ್ನುಮರಿ ಅಂತಾನೆ ಪಾಪ್ಯುಲರ್. ಈ ನಟಿ ಕಿರುತೆರೆಯ ಚಿನಕುರಳಿ. ಮುದ್ದು ಮುದ್ದಾಗಿ ಮಾತನಾಡ್ತಾಳೆ, ಆಗಾಗ ಡ್ಯಾನ್ಸ್ ಮಾಡ್ತಾಳೆ, ಟೈಮ್ ಸಿಕ್ಕರೆ ನಿರೂಪಣೆಯನ್ನು ಮಾಡೋ ಬಹುಕಲಾವಲ್ಲಭೆ. ಇಂಥ ಹುಡುಗಿ ಬೇಗ ಮದುವೆ ಆಗದಿರಲಪ್ಪ ಅಂತ ಒಂದಿಷ್ಟು ಜನ ಹುಡುಗರು ಬೇಡ್ಕೊಂಡಿದ್ದೂ ಇತ್ತು. ಆದರೆ ಅವರ ಹಾರ್ಟ್ ಚಿಂದಿ ಮಾಡಿ ಇದೀಗ ಚಿನ್ನುಮರಿ ಹಸೆಮಣೆ ಏರೋ ಸಂಭ್ರಮದಲ್ಲಿದ್ದಾರೆ. ಸದ್ಯ ಮದುವೆಯ ಸಂಭ್ರಮ ಶುರುವಾಗಿದೆ. ಈಗಾಗಲೇ ಅರಿಶಿನ ಶಾಸ್ತ್ರಗಳು ಮುಗಿದಿವೆ. ಈ ಫೋಟೋಗಳನ್ನು Chandana ತನ್ನ ಇನ್ಸ್ಟಾ ಪೇಜ್ನಲ್ಲಿ ಇನ್ನೂ ಪೋಸ್ಟ್ ಮಾಡಿಲ್ಲ. ಆದರೆ ಅವರ ಸ್ನೇಹಿತರು ಈಗಾಗಲೇ ಅವರ ಮೆಹಂದಿ, ಸಂಗೀತ್ ಕಾರ್ಯಕ್ರಮಗಳ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆ ಪೋಸ್ಟ್ಗಳನ್ನು Chandana ಅವರನ್ನು ಗುಟ್ಟಾಗಿ ಆರಾಧಿಸುತ್ತಾ ಇದ್ದ ಹುಡುಗರು ಕಣ್ಣೀರು ಹಾಕಿಕೊಂಡು ನೋಡಿದ್ರೆ, ಉಳಿದೆಲ್ಲ ಫ್ಯಾನ್ಸ್ ಖುಷಿ ಖುಷಿಯಿಂದ ನೋಡಿ ಹಾರ್ಟ್ ಇಮೋಜಿ ಒತ್ತುತ್ತಿದ್ದಾರೆ. ಉದ್ಯಮಿಯಾಗಿರುವ ಪ್ರತ್ಯಕ್ಷ ಎಂಬುವವರನ್ನು Chandana ಅನಂತಕೃಷ್ಣ ನಾಳೆ ನವೆಂಬರ್ 28ಕ್ಕೆ ಮದುವೆಯಾಗಲಿದ್ದಾರೆ. ಕುಟುಂಬಸ್ಥರು ನಿಶ್ಚಯಿಸಿರುವ ಮದುವೆ ಇದಾಗಿದ್ದು, ಬಂಧು ಮಿತ್ರರು, ಕಿರುತೆರೆ ಕಲಾವಿದರ ಸಮ್ಮುಖದಲ್ಲಿ Chandana ಅನಂತಕೃಷ್ಣ ಪ್ರತ್ಯಕ್ಷ ವಿವಾಹವಾಗಲಿದ್ದಾರೆ. Chandana ಅನಂತಕೃಷ್ಣ ಮದುವೆ ಆಗುತ್ತಿರುವ ಪ್ರತ್ಯಕ್ಷ ಬೇರೆ ಯಾರೂ ಅಲ್ಲ, ಕನ್ನಡ ಚಿತ್ರರಂಗದಲ್ಲೇ ಸಕ್ರಿಯರಾಗಿದ್ದ ದಿವಂಗತ ನಟ ಉದಯ್ ಹುತ್ತಿನಗದ್ದೆ, ನಟಿ ಲಲಿತಾಂಜಲಿ ದಂಪತಿಯ ಪುತ್ರನೇ ಪ್ರತ್ಯಕ್ಷ. 1987ರಲ್ಲಿ ತೆರೆಗೆ ಬಂದಿದ್ದ ಆರಂಭ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟವರು ನಟ ಉದಯ್ ಹುತ್ತಿನಗದ್ದೆ. ಅಗ್ನಿಪರ್ವ, ಶುಭಮಿಲನ, ಜಯಭೇರಿ, ಉದ್ಭವ, ಅಮೃತಬಿಂದು, ಶಿವಯೋಗಿ, ಅಕ್ಕಮಹಾದೇವಿ, ಉಂಡು ಹೋದ ಕೊಂಡು ಹೋದ, ಕ್ರಮ ಮುಂತಾದ ಚಿತ್ರಗಳಲ್ಲಿ ಉದಯ್ ಹುತ್ತಿನಗದ್ದೆ ಅಭಿನಯಿಸಿದ್ದರು. Rebel star Ambareesh, karate king Shankar Nag, Ananth Nag, doctor Vishnuvardhan, tiger Prabhakar ಜೊತೆಗೆ ಉದಯ್ ಹುತ್ತಿನಗದ್ದೆ ಸ್ಕ್ರೀನ್ ಶೇರ್ ಮಾಡಿದ್ದರು. ಅಂದಹಾಗೆ ಉದಯ್ ಹುತ್ತಿನಗದ್ದೆ ಮೂಲತಃ ಚಿಕ್ಕಮಗಳೂರವರು. ಕೆಲ ವರ್ಷಗಳ ಕಾಲ ನಟನೆ ಮಾಡಿದ್ದ ಉದಯ್ ಹುತ್ತಿನಗದ್ದೆ ಅನಂತರ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಯಲ್ಲಿ ಪರಿಣಿತಿ ಪಡೆದರು. ಉದಯ್ ಹುತ್ತಿನಗದ್ದೆ ಕೊನೆಯುಸಿರೆಳೆದರು. ಇದೀಗ ಮಗ ಪ್ರತ್ಯಕ್ಷ ಸಹ ಅಪ್ಪನ ಉದ್ಯಮವನ್ನು ಮುಂದುವರಿಸುತ್ತಿದ್ದಾರೆ. ಇನ್ನು ನಟಿ ಲಲಿತಾಂಜಲಿ ಸಹ ಹಲವು ಸಿನಿಮಾ ಹಾಗೂ ಸೀರಿಯಲ್ಗಳಲ್ಲಿ ಮಿಂಚಿದ್ದಾರೆ. ರಾಜಾರಾಣಿ ಸೀರಿಯಲ್ನಲ್ಲಿ ನಟಿಸಿದ್ದ ನಟಿ Chandana ಅನಂತಕೃಷ್ಣ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ್ದು ಬಿಗ್ ಬಾಸ್ ಮನೆಯೊಳಗೆ ಹೋಗಿದ್ಮೇಲೆ. Big boss.